ನಾನು ಎಲ್ಲ ಕಡೆ ಹೋದಾಗ ನಮ್ಮೂರಿಗೆ ಹೋದೆ ಅಂತ ಅನ್ನುವಂಥದ್ದು, ನನ್ನ ತವರು ಮನೆಗೆ ಹೋದೆ ಅಂತ ಅನ್ನುವಂಥದ್ದು, ಇದು ನನ್ನ ವಾಡಿಕೆ. ಆದರೆ ಬಹಳ ಕೆಲವೇ ಕೆಲವು ಜಾಗ ಸಿಗ್ತಾವು, ನನ್ನ ಹುಟ್ಟೂರಿಗೆ ಬಂದೆ, ನನ್ನ ಜನ್ಮಸ್ಥಳಕ್ಕೆ ಬಂದೆ ಅಂತ ಅನ್ನುವಂಥದ್ದು. ಅದು ಈ ಈ ಮಣ್ಣಿನ ಋಣ, ಈ ಮಣ್ಣಿನ ಅನುಬಂಧ ಅದು. ನಾನು ಆಗಲೇ ಕೇಳಿದೆ, ನಾನು ನಿಮಗೆಲ್ಲ ಹೆಂಗದಿರಿ ಅಂತ, ಭಾಳ ಚಂದ ಅದಿರಿ ಚಂದ ಅದಿರಿ ಅಂತ ಅನ್ನತ್ತಿದ್ರಿ ಎಲ್ರೂ. ಚಂದ ಇರಾಕ ಬೇಕು. ಯಾಕಂತೇಳಿ ಗೊತ್ತಾ? ಈ ಮಣ್ಣಿನ ಪವಾಡ ಹಂಗಿದೆ. ಈ ಮಣ್ಣಿನಲ್ಲಿ ಹುಟ್ಟಿದವ್ರು ಎಲ್ಲರೂ ಚೆನ್ನಾಗಿರ್ಲೇಬೇಕು ಅಂತ ಅನ್ನುವಂಥದ್ದು. ಇವತ್ತು ನಾನು ಯಾದಗಿರಿಯಲ್ಲಿ ಹುಟ್ಟಿದ್ದಂಥದ್ದು ಮತ್ತು ಹುಬ್ಬಳ್ಳಿಯಲ್ಲಿ ಬೆಳೆದಂಥದ್ದು. ಬಹಳ ಒಂದು ಥರದ ಸಂಬಂಧ, ಒಂದು ಥರದ ಅನುಬಂಧ. ನಾನು ಆಗಲೇ ನಿಮಗೆ ಹೇಳ್ದಂಗೆ ನೋಡ್ರಿ, ನಾನು ಈಗ ಒಂದು ವರ್ಷದ ಹಿಂದೆ ಶ್ರೀಗಳು ನಮಗೆ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು. ನನಗೆ ಆ್ಯಕ್ಚುಲಿ ಇಲ್ಲಿಗೆ ಬರುವಂಥ ಯಾವುದೇ ಪ್ಲ್ಯಾನ್ ಇರಲಿಲ್ಲ ಮೊನ್ನೆ ಮೊನ್ನೆ ತನಕನೂ. ಅವರು ಹಿಂದೆ ಒಮ್ಮೆ ಹೇಳಿದರು ನನಗೆ, ನೀವು ಮುಂದಿನ ವರ್ಷ ಫೆಬ್ರವರಿಗೆ ನೀವು ನಮ್ಮ ಜಾತ್ರೆಗೆ ಬರಬೇಕು ಅಂತ ಅನ್ನುವಂಥದ್ದು. ಅದು ನನಗೆ ಗೊತ್ತಿರಲಿಲ್ಲ. ಅವತ್ತು ಅವರು ನುಡಿದಿದ್ದ ಆ ಮಾತು ನನಗೆ ಗೊತ್ತಿಲ್ಲದೆ ಇವತ್ತು ಸತ್ಯ ಆಗಿದೆ. ಇವತ್ತು ನಿಮ್ಮ ಆಶೀರ್ವಾದ ಗುರುಗಳೇ, ನಿಮ್ಮ ಆಶೀರ್ವಾದ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಅವ್ರು ಇಷ್ಟು ಅವ್ರ ಮಾತಿನಲ್ಲಿ ಎಂಥ ಪವಾಡ ಇದೆ ಅಂತ ಅನ್ನುವಂಥದ್ದು ಇನ್ನೊಂದು ಹೇಳ್ತೀನಿ ನಾನು ನಿಮಗೆ. ಏನು ಮಾಡ್ತಿದ್ದೀರಿ ಅಂತಂತಂದ್ರು, ಚೂ ಮಂತರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿದೆ ನಾನು. ಅದಕ್ಕೆ ಎರಡು ಬಹಳ ಪ್ರಮುಖವಾದಂಥ ಕಾರಣ, ಒಂದು ಆಚಾರ್ಯರ ಆಶೀರ್ವಾದ, ಇನ್ನೊಂದು ನಿಮ್ಮೆಲ್ಲರ ಆಶೀರ್ವಾದ. ನಾನು ನಾನು ಇಲ್ಲಿ ನಿಮಿತ್ತ ಮಾತ್ರ, ನಿಮಿತ್ತ ಮಾತ್ರ. ಹಿಂದೆ ಗುರುಗಳ ಆಶೀರ್ವಾದ, ಮುಂದೆ ನಿಮ್ಮಂಥವ್ರು ಕೊಟ್ಟಂಥ ನಿಮ್ಮಂಥವ್ರು ಕೊಟ್ಟಂಥ ಸಪೋರ್ಟ್ ಇದೆಯಲ್ಲ, ಅದಿಷ್ಟಕ್ಕೇನೆ ಇವತ್ತು ಚೂಮಂತರ್ ಅನ್ನುವಂಥ ಒಂದು ಸಿನಿಮಾ ಇಷ್ಟು ದೊಡ್ಡ ಹಿಟ್ ಆಗಲಿಕ್ಕೆ ಕಾರಣ ಆಗಿರುವಂಥದ್ದು. ನಾನು ಇಲ್ಲಿ ಕೂತಿರುವಂಥ ಎಲ್ಲ ಆಚಾರ್ಯರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಋಣ ನನ್ನದು ಏನಂತಂತಂದ್ರೆ ಚಿರಋಣಿ. ಯಾಕೆ ಅಂತಂತಂದ್ರೆ ಮತ್ತೆ ಮತ್ತೆ ನನ್ನನ್ನು ನಾನು ಹುಟ್ಟಿದ ಊರಿಗೆ ಕರ್ ಕರೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅನ್ನುವಂಥದ್ದು. ಇವತ್ತು ನನ್ನ ಇಲ್ಲಿ ಕರೆಸಿದ್ದಾರೆ ಅಂತಂತಂದ್ರೆ ನೋಡ್ರಿ, ನಾನು ಹೇಳ್ತೀನಿ, ನೀವು ಬಂದ್ರಿ ಅಂತ ಹೇಳಿದರು, ನಾನು ಬಂದೆ.